ಈಗಿನ ಜಗತ್ತಿನಲ್ಲಿ ಹೆಂಗಪ್ಪ ನಮ್ಮ ಮನುಷ್ಯರು ಹೆಂಗೆ ಅಂದ್ರೆ ನಂಬಕ್ಕಾಗೋದಿಲ್ಲ, ಯಾರನ್ನೂ ನಂಬಂಗಿಲ್ಲ ನಾವು ಅಲ್ವಾ? ಏನೇ ಮಾಡಿದ್ರು ಕೂಡ ಭಗವಂತನನ್ನು ನಂಬಿ ಉಳಿಬಹುದು, ಮನುಷ್ಯನನ್ನ ನಂಬಂಗಿಲ್ಲ, ಸುಲಭವಾಗಿ ನಂಬಂಗಿಲ್ಲ. ಭಗವಂತನನ್ನ ನಂಬಿದ್ರೆ ಒಂದಲ್ಲ ಒಂದಿನ ಕೈ ಹಿಡಿತಾನೆ, ಉದ್ಧಾರ ಮಾಡ್ತಾನೆ ನಮ್ಗೆ ಅಲ್ವಾ? ಕೇಳಿದ ಭಾಗ್ಯವನ್ನು ಕೊಡ್ತಾನೆ, ಅದ್ರ ಜೊತೆಗೆ ನೆಮ್ಮದಿಯನ್ನು ಕೊಡ್ತಾನೆ. ಆದ್ರೆ ಮನುಷ್ಯರನ್ನ ನಂಬೋಕ್ ಆಗೋದೇ ಇಲ್ಲ. ಅದಕ್ಕೆ ಉದಾಹರಣೆ, ಒಂದ್ ಕಾಡಲ್ಲಿ ಹಿಂಗೆ ಒಂದ್ ನರಿ ಇತ್ತಂತೆ ನೋಡಿ. ನರಿಗೆ ತುಂಬಾ ವಯಸ್ಸಾಗಿತ್ತು, ಹುಷಾರ್ ತಪ್ಪಿಡ್ತು. ಏನಾಯ್ತು, ಹುಷಾರ್ ತಪ್ಪತಲ್ಲ, ಅದು ಗುಹೆ ಬಿಟ್ಟು ಈಚೆಗೆ ಬರಕ್ ಆಗ್ತಿಲ್ಲ, ಅದಕ್ಕೆ ನಡಿಯಕ್ ಆಗ್ತಿಲ್ಲ. ಎಲ್ಲ ಪ್ರಾಣಿಗಳೆಲ್ಲ ಸೇರಿ ಯೋಚನೆ ಮಾಡಿದ್ರಂತೆ, ಅಯ್ಯೋ ಪಾಪ ನರಿ ಓಡಾಡ್ಕೊಂಡು ಚೆನ್ನಾಗಿತ್ತು, ಹುಷಾರ್ ತಪ್ಪಿಡ್ತಲ್ಲ, ನಡೀರಿ ಎಲ್ಲ ಹೋಗಿ ನೋಡ್ಕೊಂಡ್ ಬರೋದ ಅಂತ ಅಂದ್ಬಿಟ್ಟು ಎಲ್ಲ ಗುಂಪು ಗುಂಪಾಗಿ ಮೊಲ, ಸಣ್ಣ ಪುಟ್ಟ ಪ್ರಾಣಿಗಳೆಲ್ಲ ಬಂದ್ವಂತೆ. ಆ ನರಿ ಸ್ನೇಹಿತರುಗಳೆಲ್ಲ ಬಂದು ಬಂದು ನೋಡ್ತಿದ್ವು. ಸಂಜೆ ಆಯ್ತು, ಸಂಜೆ ತನಕ ಎಲ್ಲ ಬಂದು ಬಂದು ನೋಡ್ಕೊಂಡು ಹೋದ್ವು. ಇನ್ನು ಸಂಜೆ ಆದ್ಮೇಲೆ ಒಂದು ಮಂಗ, ಕೋತಿ ಎಲ್ಲೋ ಆಟ ಆಡಕ್ ಹೋಗಿತ್ತು ಮರದ ಹತ್ರ, ಅದೊಂದು ಬಂದಿರ್ಲಿಲ್ಲ ನೋಡೋಕೆ. ಏನ್ ಮಾಡ್ತು, ಎಲ್ರೂ ಹೋಗಿದ್ ಬಂದವ್ರೆ, ನಾನ್ ನೋಡಕ್ ಹೋಗ್ಲಿಲ್ವಲ್ಲ, ನಾನು ತಡಿ ನೋಡ್ಕೊಂಡ್ ಬಂದ್ಬಿಡುವ ಅಂತ ಆ ಕೋತಿ ಏನ್ ಮಾಡ್ತಂತೆ, ಆಟ ಆಡ್ತಿದ್ದಿದ್ದು ಸಂಜೆ ಆದ್ಮೇಲೆ ಬಂತಂತೆ. ಆ ನರಿ ಗುಹೆ ಹತ್ರ ಬಂತು. ಬಂದು ಬಾಗ್ಲಲ್ಲಿ ಬಂತಲ್ಲ, ಬಾಗ್ಲಿಗೆ ಬಂದ ತಕ್ಷಣ ಒಳಗಡೆ ಇನ್ನೂ ಬಂದಿಲ್ಲ, ಬಂದ ತಕ್ಷಣ ಬೆಚ್ಚಿ ಅಲ್ಲೇ ನಿಂತ್ಕೊಂಡ್ಬಿಡ್ತಂತೆ. ಏನಿರ್ಬೋದು ಕಾರಣ? ಏನಿರ್ಬೋದು ಕಾರಣ? ಕಾರಣ ಏನಂದ್ರೆ, ಬಾಗ್ಲಲ್ಲಿ ಯಾಕೆ ಬೆಚ್ಬಿಡ್ತು ನಿಂತ್ಕತ್ತಲ್ಲ, ಆ ನರಿ ಹಿಂಗ್ ಮಲಗಿತ್ತಲ್ಲ, ಎಚ್ಚರ ಆಯ್ತು, ಯಾರೋ ಬಂದಂಗಾಯ್ತಲ್ಲ ನನ್ ಗುಹೆ ಒಳಗಡೆ, ಯಾರದು ಹೊರಗಡೆ ಅಂತಂತೆ ಈ ನರಿ. ಅದಕ್ಕೆ ಮಂಗ ದೂರದಲ್ಲೇ ನಿಂತ್ಕೊಂಡು ಬಾಗ್ಲಲ್ಲೇ ನಿಂತ್ಕೊಂಡಂತಂತೆ, ನಾನೇ ಕಣಪ್ಪ, ನಾನೇ ಮಂಗ ಬಂದಿರೋದು, ಯಾಕೆ ಅಲ್ಲೇ ನಿಂತಿದ್ಯಾ, ನಾನು ನೋಡಕ್ ನೀನ್ ಒಳಗಡೆ ಬರಲ್ವಾ ಬಾ ಅಂತ ಕರೀತು. ನಿಧಾನವಾಗಿ ಯೋಚನೆ ಮಾಡ್ಬಿಟ್ಟು ಆ ಕೋತಿ ಹೇಳುತ್ತಂತೆ, ಅಲ್ಲಪ್ಪ ನೀನ್ ನೋಡಕ್ಕೆ ಬರ್ಬೇಕು ಅಂತಲೇ ಬಂದೆ ಇಲ್ಲಿ ತನಕ, ಎಲ್ಲ ಪ್ರಾಣಿಗಳು ಬೆಳಿಗ್ಗೆಯಿಂದ ಹಿಡಿದು ಈ ಸಂಜೆ ತನಕ ಬಂದು ಬಂದು ನೋಡ್ಕೊಂಡು ಹೋಗವಲ್ಲ ನಿನ್ನ, ಬರೀ ಆ ಪ್ರಾಣಿಗಳು ಬಂದಿರೋಷ್ಟು ಮಾತ್ರ ಹೆಜ್ಜೆ ಗುರ್ತಿದೆ, ತಿರುಗಿ ಈ ಕಡೆಯಿಂದ ಹೋಗಿರೋ ಹೆಜ್ಜೆ ಗುರುತು ಒಂದು ಇಲ್ವಲ್ಲ ಅಂತ. ಅಂದ್ರೆ ನೋಡಕ್ ಬರ್ತಿದ್ವಲ್ಲ ಪ್ರಾಣಿ ಎಲ್ರೂ ತಿಂದಾಕದದು, ನೋಡಕ್ ಬಂದ್ವಲ್ಲ ಆಹಾರ ಇಲ್ಲದೆ ಬಿದ್ದಿತ್ತಲ್ಲ, ನೋಡಕ್ ಯಾರ್ಯಾರು ಬಂದ್ರು ಎಲ್ಲ ತಿಂದದ ಹಿಡ್ಕೊಂಡಲ್ಲೇ. ಹೆಜ್ಜೆಗಳು ಹಿಂಗ್ ಹೋಗಿರೋದು ಅಷ್ಟೇ ಇರೋದು, ಇನ್ನು ವಾಪಸ್ ಬಂದಿರೋ ಹೆಜ್ಜೆಗಳು ಒಂದು ಇಲ್ವಂತೆ. ನೋಡಿ ಎಷ್ಟು ಬುದ್ಧಿವಂತ ಮಂಗ ಅಂತ. ಆ ಹೆಜ್ಜೆಗಳು ನೋಡಿ ಕಣ್ಣಿಡ್ದು ಅದಕ್ಕೆ ಹೆಂಗಪ್ಪ ನಿನ್ನ ನಂಬ್ಲಿ, ಹೋಗಿರೋ ಹೆಜ್ಜೆಗಳೇ ಇಲ್ವಲ್ಲ, ಬರೀ ನಿನ್ನ ಹತ್ರ ಬಂದಿರೋ ಹೆಜ್ಜೆಗಳು ಮಾತ್ರ ಇದೆ, ಸಾಕು ನೀನ್ ನೋಡಾಯ್ತು ನಾನು ಹೊರಡ್ತೀನಿ ಅಂತ ಹೋಗ್ತು. ನಂಬಿ ಒಂದ್ ಸಾರಿ ಎರಡ್ ಸಾರಿ ಮೂರನೇ ಸಾರಿಗೆ ಇಂಥವ್ರು ಅಂತ ಗೊತ್ತಾದ ಮೇಲೆ ಕೆಟ್ಟವರ ಸಹವಾಸದಿಂದ ಆದಷ್ಟು ಈ ನರಿ ಬುದ್ಧಿ ಇರೋರೇ ಜಾಸ್ತಿ ಇರೋದೀಗ. ಆದ್ರೆ ಪಾಪ ನೀವೆಲ್ಲ ಒಳ್ಳೆಯವರು ಅಂತ ಹೇಳ್ತಾ.